ಅಲ್ಲ ಈಗ ಪರಮೇಶ್ವರ್ ಸಾಹೇಬ್ರೆ ಒಂದೇ ನಿಮಿಷ ಈಗ ನಾವು ಇಲ್ಲಿದ್ದೀರಪ್ಪ ನಮ್ಮ ಕೇಸ್ ಹಾಕ್ಬಿಟ್ರೆ ಏನನ್ನ ಕೇಸ್ ಹಾಕ್ಬೇಕಾದ್ರೆ ನಾನು ಹೋಮ್ ಮಿನಿಸ್ಟರ್ ಕೆಲಸ ಮಾಡಿದ್ದೀನಿ ತಾವು ಮಾಡಿದೀರ ಎರಡನೇ ಸರಿ ಅಲ್ಲ ನೀವು ಮೂರನೇ ಸರಿನಾ ಅದಕ್ಕೆ ಸಮಸ್ಯೆಗಳಾಗ್ತಾ ಇರೋದು ಸಮಸ್ಯೆಗಳೇ ಆಗ್ತಾ ಇರೋದಕ್ಕೆ ಮೂರನೇ ಸರಿ ಆಗ್ಬಾರ್ದು ಹೋಮ್ ದಾರಿಯಲ್ಲಿ ಇದ್ದಾರಲ್ಲ ದಾರಿಯಲ್ಲಿ ಬಹಳ ಜನ ಇದ್ದಾರೆ ಅವರು ಇದ್ದಾರೆ ಅದರಲ್ಲಿ ಇಲ್ಲಿ ಒಂದು ಅರ್ಥ ನನಗೆ ಅರ್ಥ ಆಗದೆ ಇರೋ ಅಂಥದ್ದು ಈಗ ಯಾವುದೋ ಗಲಭೆ ಆದರೆ ಯಾರೋ ಗ ಗಲ್ಭೆ ಆಗಿರ್ತೋ ಅದಕ್ಕೆ ಪ್ರಚೋದನೆ ಮಾಡಿದ್ರು ಅಂತ ಹೇಳಿದ್ರೆ ಸಾಕ್ಷಿ ಏನಿದೆ ಅದಕ್ಕೆ ಸಾಕ್ಷಿ ಏನಿದೆ ಸಾಕ್ಷಿ ಏನಾದರೂ ಬೇಕಲ್ಲ ಅಲ್ಲ ರೈಟಿಂಗಲ್ಲೋ ಅಥವಾ ಹೇಳಿರೋ ವಾಯ್ಸೋ ಅವ್ರು ಮಾತಾಡಿರೋ ವಿಡಿಯೋನೋ ಅಥವಾ ಫೋನ್ ಕಾಲು ಏನಾದರೂ ಒಂದು ಸಾಕ್ಷಿ ಇಟ್ಕೊಂಡು ಎಫ್ ಐ ಆರ್ ಮಾಡೋದನ್ನು ನಾನು ನೋಡಿದ್ದೀನಿ ಏನು ಇಲ್ದಿರ ಎಫ್ ಐ ಆರ್ ಮಾಡ್ತಾರೆ ಅಂತ ಹೇಳಿದ್ರೆ ಏನು ಯಾವುದು ನಾವು ಯಾವ ರಾಜ್ಯದಲ್ಲಿ ನಾವು ಗುಂಡಾರಾಜ್ಯನ ಇದು ಅಂದ್ರೆ ಅಧಿವೇಶನ ನಡೀತಾ ಇದೆ ಅಧಿವೇಶನ ನಡೆಯೋ ಸಂದರ್ಭದಲ್ಲಿ ಈ ತರ ಅನಾಹುತಗಳಾದ್ರೆ ಶಾಸಕರಿಗೆ ಯಾರು ಯಾರು ಬರ್ತಾರೆ ಸಪೋರ್ಟ್ ಆಗಿ ಶೂನ್ಯ ಮೇಲೆ ಸರ್ಕಾರ ಒಂದ್ ನಿಮಿಷ ಶಾಸಕರಿಗೆ ಏನಾರು ಹಿಂ ಕೇಸ್ ಮಾಡ್ಬೇಕಾದ್ರು ನಿಮ್ಮ ಪರ್ಮಿಷನ್ ತಗೊಂಡು ಅವ್ರನ್ನ ಅರೆಸ್ಟ್ ಮಾಡೋದೋ ಎಫ್ ಐ ಆರ್ ಮಾಡೋದೋ ಇತ್ತು ದಯಮಾಡಿ ಅದನ್ನ ಯಾಕೆ ಮಡುಗೊಳ್ಸಿದ್ರೆ ಒಂದು ಸ್ವಲ್ಪ ನಮ್ಮ ಘನತೆ ಗೌರವನ ನೀವು ಎತ್ತಿಡಿಬೇಕು ಶಾಸಕರಿಗೆ ಗೌರವ ಉಳಿಸೋಂತ ಕೆಲಸ ಕಾನೂನಲ್ಲೂ ಕೂಡ ಆಗಬೇಕು ಅಂತ ನಾನು ನಿಮ್ಮನ್ನು ವಿನಂತಿ ಸಭಾ ದೇಕ್ಷರ ಚರ್ಚೆ ಬೇಡ ಚರ್ಚೆ ಬೇಡ ಇದು ಶೂನ್ಯ ಚರ್ಚೆ ಅವ್ರು ಉತ್ತರ ಕೇಳಿ ಫಸ್ಟಿಗೆ ಸಕೆ ಅದೇ ಅಲ್ಲಿರುವಂಥ ಶಾಸಕರ ಮೇಲೆಲ್ಲ ನೀವು ಪಾಯಿಂಟ್ ಔಟ್ ಮಾಡಿ ಟಾರ್ಗೆಟ್ ಮಾಡಿ ನೀವು ಕೇಸ್ ಮಾಡ್ತಾ ಒಂದೇ ಮಿನಿಟ್ ಸಭಾಧ್ಯಕ್ಷರೇ ಒಂದ್ ಸಣ್ಣ ಕೇಸ್ ಬೇರೆ ಕೇಸ್ ಹಾಕ್ಲಿಕ್ಕೆ ಹೋದ್ರೆ ಇನ್ಸ್ಪೆಕ್ಟರ್ ಹೇಳ್ತಾರೆ ಐ ಆರ್ ಹಾಕ್ಲಿಕ್ಕೆ ಆಗುದಿಲ್ಲ ರೀ ಅದು ಹೇಳ್ತಾರೆ ಒಬ್ಬ ಶಾಸಕರ ಮೇಲೆ ನೀವು ಒಟ್ಟು ಕರೆದು ಎಫ್ಐ ಆರ್ ಹಾಕ್ತೀರಿ ಉತ್ತರ ಕೊಡ್ತಾರೆ ಇದು ಬಹಳ ಗಂಭೀರವಾಗಿರ್ತಕ್ಕಂಥ ವಿಷಯ ಮಾನ್ಯ ಶಾಸಕರ ಮೇಲೆ ಎಫ್ ಐ ಆರ್ ಹಾಕಿದ್ದಾರೆ ಭಾಳ ದೊಡ್ಡ ತಪ್ಪು ಮಾಡಿದ್ದಾರೆ ಅಂತಕ್ಕಂಥ ಮಾತನ್ನು ಪ್ರಸ್ತಾಪ ಮಾಡಿದ್ದಾರೆ ವಿವರವಾದ ಉತ್ತರವನ್ನು ನಾಳೆ ನಾನು ಕೊಡ್ತೇನೆ ಯಾವ ಉದ್ದೇಶಕ್ಕೆ ಆ ಶಾ ಸುಮ್ಮನೆ ಒಂದು ಎಫ್ ಐ ಆರ್ ಹಾಕಬೇಕು ಅಂದರೆ ತಾವು ಗೃಹ ಸಚಿವರಾಗಿದ್ರಿ ಅದಕ್ಕೆ ತಾವೇ ಹೇಳ್ದಂಗೆ ಸಾಕ್ಷ್ಯ ಬೇಕು ಆಧಾರ ಬೇಕು ಮತ್ತು ಯಾವ ಕಾರಣಕ್ಕೆ ಎಫ್ ಐ ಆರ್ ಹಾಕ್ತಾರೆ ಎಲ್ಲ ಡೀಟೇಲ್ಸ್ ಬೇಕಾಗ್ತದೆ ಸುಮ್ಮನೆ ಯಾರೂ ಎಫ್ ಐ ಆರ್ ಹಾಕೋಕೆ ಹೋಗೋದಿಲ್ಲ ಅದಕ್ಕೆ ಕಾರಣ ಇದ್ದೇ ಇರಬೇಕು ಒಂದು ವೇಳೆ ಕಾರಣ ಇಲ್ಲದೇ ಎಫ್ ಐ ಆರ್ ಹಾಕಿದ್ದಾರೆ ಅಂದರೆ ಆ ಅಧಿಕಾರಿ ತಪ್ಪು ಮಾಡಿದ್ದಾರೆ ಅಂತ ಆಗುತ್ತೆ ಆದ್ದರಿಂದ ನಾನು ನಾಳೆ ಇದಕ್ಕೆ ವಿವರವಾದ ಉತ್ತರವನ್ನು ಒದಗಿಸ್ತೇನೆ